ಮಗ ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಗ ಪ್ರೀತಿ ಪಾಠ ಹೇಳಿಕೊಡ್ತನ ಬಾ ಅತಿಂದಿರ್ಬಿಲ್ಲಿ ನಾನು ನೀನು ಜೋಡಿಯಾಗುಂಬ. ಪ್ರೀತಿ ಪಾಠ ಹೇಳಿಕೊಡ್ತನ ಬಾ, ಅತಿಂದಿರ್ಬಿಲ್ಲಿ ನಾನು ನೀನು ಜೋಡಿಯಾಗುಂಬ. ಹುಡುಗಿ ನಿನ್ನ ನೋಡಿ ರಚಿತ ನೆನಪಿ ಬರ್ತಾನ. ಹುಡುಗಿ ನಿನ್ನ ಮಕ್ಕ ನೋಡಿ ಸೌಂದರ್ಯ ನೆನಪಿ ಬರ್ತಾನ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಪ್ರೀತಿ ಪಾಠ ಹೇಳಿಕೊಡ್ತನ ಬಾ. ಅತಿಂದಿರ್ಬಿಲ್ಲಿ ನಾನು ನೀನು ಜೋಡಿ ಆಗುಣ ಬಾ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಸಿಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದೈತೇನ ಬಂದೈತೇನೋ ಗೆಳೆಯ ನಿನಗ ಊರ ಸೊಕ್ಕ, ಬಂದೈತೇನೋ ಗೆಳೆಯ ನಿನಗ ಊರಾಗ ಸೊಕ್ಕ, ಬಂದತ್ತಾಗ ಕೈಯ ಕೊಟ್ಟು ಹೇಳೋದಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.
ಗುರುವಾರ ಗುಡಿ ನಮ್ ಕಡೆ ನಡೀದಿಲ್ಲ.
ನಮ್ ಕಡೆ ನಡೀತಾವ.
ಏನೇ ಇದ್ರು ಸಂಜೆಕ ಬರ್ತನ ತೆಗಿಯ ಮನೆಯ ಗೇಟ, ಏ ಸಂಜೆಕ ಬರ್ತನ ತೆಗಿಯ ಮನೆಯ ಗೇಟ, ಮಾಡೋನು ಫಸ್ಟ್ ನೈಟ ನೀ ಆಸ ಟ್ಯೂಬ್ ಲೈಟ, ಮಾಡೋನು ಫಸ್ಟ್ ನೈಟ ನೀ ಆಸ ಟ್ಯೂಬ್ ಲೈಟ, ಬೆಳತನಕ ರೊಕ್ಕಾಡಿ ಹೋಗಬೇಕು ನಿನ್ನ ಸಾಕ. ಏ ಸಂಜೆಕ ಬರ್ತನ ತೆಗಿಯ ಮನೆಯ ಗೇಟ. ಅಲ್ಲಲೇ ಹುಡುಗಿ, ನಿನ್ನ ಹುಡ್ಕೊಂಡ ನಾ ನಿಮ್ಮ ಮನೆತನ ಹೋಗಿದ್ನೆ, ನೀ ಎಲ್ಲಿ ಹೋಗಿದ್ದಿ? ಸಂಧಿ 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 ತಿರ್ಗಾಕ.
ನಾನು ಹುಡ್ಕೊಂಡು ನಿಮ್ಮ ಮನೆ ದಿನ ಹೋಗಿದ್ದೆ, ನೀ ಎಲ್ಲ ಹೋಗಿದ್ದಿ? ನೀ ಎಲ್ಲಿ ಹೋಗಿದ್ದಿ? ಜಿಗಾಡ ಬೇಡ ಸರಿ ಅದ ನಡಿ. ಅಲ್ಲೊಂದ್ ಐತಿ ಇಲ್ಲೊಂದ್ ಐತಿ, ನನ್ ಕಡೆ ಯಾಕೆ ಬಂದೆ ನಡಿ.
ನಡಬರ್ಕ ಗಾವಕತ್ತಾವ ನಮಗ
ನಮಗ ಇಲ್ಲ ಈಗ ಹೋಗುದು, ಅದಕ್ಕೆ ನಿಂತೀವಿ.
ನಿನಗೆ ಎತ್ತ
ನಮಗೆ ಎರಡು ಗಾವ್ ಹೋಗಿಲ್ಲ, ನಡ್ರ ನಟ್ರ ನಡ್ಬರ್ಕಂತ ಗಾವ್ ನಮ್ಮು.
ಅಲ್ಲ, ನೀ ನನ್ನ ಹುಡ್ಕೊಂಡ್ ಹೊಂಟಿದ್ದೆ, ಏನ್ರ ಇತ್ತನ ಮತ್ತ ಅಂತದ್ ಏನ್ರ ಕೆಲಸ?
ನೋಡ್ರಿ ನೋಡ ಜಾನು, ನೀ ಯಾಕೆ ನಾನು ಹುಡ್ಕೊಂಡು ಹೊಂಟಿದ್ದಿ ಫಸ್ಟ್ ಹೇಳ.
ಬ್ಯಾಡ ಬಿಡ್ಲಿ, ನಮ್ ನಾಚಿಗೆ ಆಕತಿ.
ನೀ ಹಂಗ ಮಾಡ್ಬೇಡ ಯಪ್ಪ, ನಮಗ ನೋಡೋದಾಗುದು ಹಾಕು ಅಂತೇಳಿ
ಬೋದ್ ಬಿಡ್ತೆ ಬೋದ್ ಬಿಡ್ತೆ
ಪುಟ್ಟ ಹೇಳ್ಬೇಕಂದ್ರ ಪುಟ್ಟ
ಆ ನಮಗ ಪುಟ್ಟ ಅಂದ್ ಎಲ್ಲೆಲ್ಲ ಉರಿತೈತಿ ಕೇಳ.
ಹಿಡಿದು ಒತ್ತಲೇನು ಮತ್ತ
ಎಲ್ಲಿ ತಳಗಿಂದ ಉರಿತದೆ ಮ್ಯಾಗಿಂದ ಉರಿತೈತಿ ಅದನ್ನ ಹೇಳಂಗ.
ಹಿಡ್ಕೊಂಡು ಕುರ್ರ ಅನ್ಸ ನಿನ್ನ ಆಗಲ್ಲ.
ಆ ಹೆಸರು ಕೇಳ ಕೇಳ ಈ ನಮ್ನಿ ಸೊರಗಿನ ನಾನು.
ನಮಗ ಹೆಸರು ಕೇಳಿದ್ರ ಊಟ ಹೊಕ್ಕತಿ. ಏನ್ ನೋಡುದ್ ನಾವು? ಆ ಹೆಸರಿಂದನೇ ಇಲ್ಲಿ ತರ ಬಂದೀವಿ ನಾವು. ಪುಟ್ಟವ್ವ ಬಿಟ್ಟಳು ಬಿಟ್ಟಳು ಹಾಡ ಹಾಡು ಹುಡುಗನ, ನಮ್ಮನಿಗೆ ಅದು ಹೋಗ್ಲಿ ಬಿಡು. ನಾ ಹೇಳ್ಬೇಕಂದ್ರ ನಾನು ನಿನ್ನ ಲವ್ ಮಾಡಕತ್ ಬಂದನ ಅಂತ ಹೇಳಾಕ್ ಬಂದನ.
ನನ್ನ ಲವ್ ಮಾಡಕತ್ತೀಯ?
ಹ್ಮ್
ಎಷ್ಟ್ ದಿನ ಆತು?
ಸ್ವಲ್ಪ ನಾಲ್ಕು ದಿನದಿಂದ ಇನ್ಸ್ಟಾ ಒಳಗ್ ನೋಡಿ ನೀ ಕ್ರಶ್ ಆತು. ಈಗ ನೀ ಏನ್ ನನ್ ದಡಲ್ಲತ್ತ ದಿಕ್ಕಿ ಹೊಡೆದ್ರೆ ನನ್ನ ಹಾರ್ಟ್ ನಿನ್ನ ಫುಲ್ ಫೀದಾ ಆಗೈತ್ ನೋಡ. ಅದಕ್ ನಾ ನಿನ್ ಲವ್ ಮಾಡಕ್ ಬಂದನ ಅಂತ ಹೇಳಾಕ್ ಬಂದನ.
ಎಷ್ಟ್ ಹೇಳಿನ್ ರೇಟ್?
ನಾನ್ ರೇಟ್ ಕೇಳಿದ್ರೆ ನೀ ಎದೆ ಹೊಡ್ಕೊಂಡು ಸಾಯ್ತಿ ಮಗನ, ಸುಮ್ ಬಂದ್ರ.
ಹತ್ತು ರೂಪಾಯ್ಕೊಂದ್ ಹತ್ತು ರೂಪಾಯ್ಕೊಂದ್
ಹಾ, ಎಲ್ಲ ಇಪ್ಪತ್ತು ರೂಪಾಯಿ ಒಂದು.
ಇಪ್ಪತ್ತು ರೂಪಾಯಿ ತುಟ್ಟಿ ಆತ್ ನಮ್ ಕಡೆ ಹತ್ತಿರ್ತದ.
ಎಂಟನೇ ಎಂಟನೇ ಗಾವ್ ಗೊತ್ತದ?
ಹೋಗ ಕಿಸ್ಬಾಯಿ ಹೋಗು.
ಎಂಟನೇ ನಡೀತದ, ಏನ್ ಮಾಡೋದು ಕೊಡ್ತಿದೀವಿ.
ಅಲ್ಲಲೇ, ನೋಡಿದ್ದ ನಾಲ್ಕು ದಿನದ ಹಿಂದ ಅವ್ರಿಗೆ ಲವ್ ಆತ ಮೇಡಮ್. ಹೆಂಗ್ ನಿನಗ?
ಅದ್ ಹಂಗಲೇ ಚೆನ್ನಿ, ಏನ ನೀ ನನ್ ನಿನ್ ನೋಡಿನಿ ನನ್ನ ಹಾರ್ಟ್ ಪಕ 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 ಅಂತ ಬಡ್ಕೊಂಡ್ ಪುಟ್ಟ ಲವ್ ಮಾಡತ್ ಹೇಳಾಕತ್ತೆ.
ಯಾವ ನಿನಗೆ ಹೆಸರು ಕೊಟ್ಟ ಇದನ್ನ? ಹುಲ್ಯಾಸ್ ಕಟ್ಟಿಬೇಕನ್ನ
ನಾನು ಹಳ ಹೆಂಗ್ ಸಿಗ್ತಾನ ನೋಡವ.
ಹೆಂಗ ಸಿಕ್
Don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ.
ಏ ಏ, ಏ, ಎಣ್ಣೆ ಮೇಲೆ ಎಣ್ಣೆ, ಸುಮ್ನ ಎಣ್ಣೆ.
ನಿನ್ನ ತಲೆ ಆಗದನ ಏನಾರ
ನಂದ ನೀ ಕಾಪಿ ಮಾಡಿದ್ರೆ ಇನ್ನೇನ್ ಹೇಳು. ಚಾಲೋ ಮಾಡ್, ಚಾಲೋ ಮಾಡ್.
ಹೋಗ್ಲಿ ಬಿಡ.
ಹ್ಮ್
ನನ್ ನನ್ನ ಏನ್ ನೋಡಿ ಇಷ್ಟಪಟ್ಟಿನಿ?
ಏನ್ ನೋಡಬಾರ್ದು ಅನ್ನೋದೈತಿ
ಹಾಯ್ ಒಪ್ಕೊತಿಲ್ಲ.
ನಿನ್ನ ಕಡೆ, ಏನ್ ಕಮ್ಮಿ ಐತಿ ಹೇಳ. ಅಂದಿಲ್ಲೋ ಚಂದಿಲ್ಲೋ ಸರ ಹೋಗಿರಂತ.